Hi friends, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಎಲ್ಲರೂ ಚೆನ್ನಾಗಿರಬೇಕು ಅಂತ ಭಾವಿಸ್ತೀನಿ. Welcome back to my channel. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನವರಾತ್ರಿಯ ಫಸ್ಟ್ ಡೇ, ಅಂದರೆ ಶೈಲಪುತ್ರಿ ದೇವಿಯ ಅವತಾರದಲ್ಲಿರುವಂಥ ದೇವರಿಗೆ ಪೂಜೆ ಮಾಡುವಂಥದ್ದು. ಬೆಳಗ್ಗೆ ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ಟಿಫನ್ಗೆ ನಾನು ಮೆಂತ್ಯ ಪಲಾವ್ ಮಾಡಿದ್ದೆ, ಅಂದರೆ ಮೆಂತ್ಯ ಬಾತ್ ಮಾಡಿದ್ದೆ. ಆ್ಯಂಡ್ ಕಾಫಿ ಕೂಡ ಕ ನಾವು ಫ್ರೆಶ್ ಅಪ್ ಆಗಿಬಿಟ್ಟು ಕಾಫಿ ಕುಡಿದೆ. ಪಾಪ ಮಗನ ನನ್ನ ಮಗನಿಗೂ ಹಾಲು ಕಲಸಿಟ್ಟಿದ್ದೆ, ಬಟ್ ಅವನು ಅವ್ರ ಅಪ್ಪ ಜೊತೆ ಟಿಫನ್ ಮಾಡ್ತಾಯಿದ್ದಾನೆ. ಎಲ್ಲ ಕೆಲಸ ಮುಗಿಸ್ಕೊಂಡು ಅವರು ಕೆಲ್ಸಕ್ಕೆ ಹೋದರು, ನಾನು ನನ್ನ ಕೆಲಸಕ್ಕೆ ಬಂದೆ. ಎಲ್ಲರೂ ಆದಮೇಲೆ ಮತ್ತೆ ಸಾಯಂಕಾಲ ವಿಡಿಯೋ ಸ್ಟಾರ್ಟ್ ಮಾಡ್ತೆ, ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಇಲ್ಲಿಂದ. ಇಲ್ಲಿ ನಾನು ನೈವೇದ್ಯಕ್ಕೆ ಇವತ್ತು ಮೇಯ್ನಾಗಿ ಎಮ್ಮೆ ತುಪ್ಪದಿಂದ ಬಳಸಿ ಮಾಡಿರುವಂಥ ಯಾವುದೇ ನೈವೇದ್ಯನ ಮಾಡಿ ಇಡ್ಬೋದು ಇವತ್ತು. ಇವ್ರು ನೋಡಿ ಫ್ರೆಂಡ್ಸ್, ಸಾಂಗ್ಸ್ ಇಡೋದು, ಡ್ಯಾನ್ಸ್ ಆಡೋದು, ಇದೇ ಕೆಲಸ. ಮನೆಯಲ್ಲಿದ್ದರೆ ಇದೇ ಕೆಲಸ. ಸೊ ನಾನು ಇಲ್ಲಿ ರವೆ ಕೇಸರಿನ ಮಾಡ್ತಾಯಿದ್ದೀನಿ, ಸ್ವಲ್ಪನೇ ಮಾಡ್ತಾಯಿದ್ದೀನಿ. ನೈಟ್ ಅಲ್ವಾ, ಆಲ್ಮೋಸ್ಟ್ ನಾನು ಟ್ಯೂಷನ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಸೆವೆನ್ ತರ್ಟಿ ಹಂಗಾಗಿರುತ್ತೆ. ಏಯ್ಟ್ ತರ್ಟಿ ಒಳಗಡೆ ಆದರೂ ಪೂಜೆ ಮಾಡಬೇಕು. Evening six o'clock six thirty ಹಂಗೆ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಬಟ್ ನಾವು ಕೆಲಸಗಳೆಲ್ಲ ಮುಗಿಸ್ಕೊಂಡು ಬಂದು ನಮ್ಮ ಟೈಮ್ಗೆ ತಕ್ಕಂಗೆ ನಾ ನಾನೇನು ಅಷ್ಟು ಯಾವಾಗಲೂ ಪೂಜೆಗಳು ಅದ್ರ ಬಗ್ಗೆ ಚೆನ್ನಾಗಿ ತಿಳಿದಿರೋದು ಆ ಥರ ಏನೂ ಇಲ್ಲ ಫ್ರೆಂಡ್ಸ್. ಯಾಕೋ ಫಸ್ಟ್ ಟೈಮ್ ಮಾಡಬೇಕು ಅಂತ ಅನ್ನಿಸ್ತು ನನಗೂ. ಎಲ್ಲ ಥರ ಅಂದರೆ ಯಾವ ವರ್ಷ ವರ್ಷವೂ ಹೊಸ್ಲು ಪೂಜೆ ಮಾಡೋಣ ಅಂದರೆ ಯಾವುದೇ ಒಂದು ಕಾರಣದಿಂದ ಮಾಡೋಕೆ ಆಗ್ತಾ ಇರಲಿಲ್ಲ. So for the first time ಇವಾಗ ಎಲ್ಲನೂ ಸರಿಯಾಗಿದೆ. ಇವಾಗ ಪೂಜೆ ಮಾಡಿದ್ರು ಮಧ್ಯದಲ್ಲಿ ನಿಲ್ಲಿಸೋ ಥರ ಯಾವುದೇ ಥರ ಒಂದು ಇದು ಬರಲ್ಲ, ಆಪತ್ತು ಬರಲ್ಲ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತಿನ ನೈವೇದ್ಯಕ್ಕೆ ತುಂಬ ಜನ ಖಾರ ಪೊಂಗಲ್ನ ಕೂಡ ಮಾಡಿ ಇಡ್ತಾರೆ. ನಾನು ಸ್ಟಾರ್ಟ್ ಮಾಡೋದು ಸ್ವಲ್ಪ ಸ್ವೀಟಲ್ಲಿ ಮಾಡೋಣ ಅಂದ್ಬಿಟ್ಟು ಎಮ್ಮೆ ತುಪ್ಪ ಬಳಸಿರುವಂಥದ್ದು ಮೇಯ್ನ್ ದೇವ್ರಿಗೆ ತುಂಬ ಇಷ್ಟವಾಗುತ್ತೆ, ಪ್ರಿಯವಾಗಿರೋದ ಇರುವಂಥ ಪ್ರಸಾದ ಅಂತ. ನಾನು ಈ ವಿಷಯಗಳೆಲ್ಲ ಏನು ಯಾರ ಹತ್ರನೂ ವರ್ಷ ವರ್ಷ ಫಾಲೋ ಮಾಡಿ ಇಲ್ಲ ಯಾರೋ ದೊಡ್ಡವ್ರ ಹತ್ರ ತಿಳ್ಕೊಂಡು ಆ ಥರ ಇಲ್ಲ ಫ್ರೆಂಡ್ಸ್. ನಾನು ಸ್ವಲ್ಪ ಇನ್ಫಾರ್ಮೇಷನ್ ಎಲ್ಲ ಪೂಜೆ ಮಾಡಬೇಕು ಅಂತಲೇ ಅದ್ರ ಬಗ್ಗೆ ಸರ್ಚ್ ಮಾಡಿ ಸ್ವಲ್ಪ ಯೂಟ್ಯೂಬರ್ಸ್ ಆಗಿರ್ಬೋದು, ಈ ಇನ್ಫ್ಲೂಯೆನ್ಸರ್ಸ್ ಎಲ್ಲ ಇರ್ತಾರಲ್ವ, ಅವ್ರು ಮಾಡಿರೋ ಅಂಥದ್ದು ಅಥವಾ ಪೂಜಾರಿಗಳು ಹೇಳ್ತಾರಲ್ವ ಅವ್ರದ್ದು ಎಲ್ಲನೂ ಕೇಳಿ ಸ್ವಲ್ಪ ನನಗೆ ಯಾವುದು ಮಾಡೋಕ್ಕೆ ಆಗುತ್ತೆ ಅದನ್ನು ನಾನು ಫಾಲೋ ಮಾಡ್ತಾಯಿದ್ದೀನಿ. ನಿಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇದು ನಾರ್ಮಲಾಗಿ ಕೇಸರಿ ಮಾಡೋದು ಎಲ್ಲರಿಗೂ ಗೊತ್ತೇ ಇರುತ್ತೆ. ರವೆನ ಫಸ್ಟು ಸ್ವಲ್ಪ ತುಪ್ಪ ಅಲ್ಲಿ ಫ್ರೈ ಮಾಡ್ಕೊಳ್ಳೋದು, ಸ್ಲೋ ಅಂದರೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಕೈ ಆಡಿಸ್ತಾ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಂಗೇನೆ ಮಾಡ್ತಾಯಿದ್ದೀನಿ. ಆ್ಯಂಡ್ ನೀವು ನೋಡ್ಬೋದು ಇವರ ಡಿಸ್ಟರ್ಬೆನ್ಸ್ ಮಧ್ಯದಲ್ಲಿ ಸಾಂಗ್ಸ್ ಬಂದಿದ ತಕ್ಷಣ ಸಾಂಗ್ಸ್ ಇಟ್ಟರೆ ಇನ್ನು ಮಲ್ಗೋವರೆಗೂ ಸಾಂಗ್ಸ್ ಆಫ್ ಮಾಡೋದೇ ಇಲ್ಲ ಫ್ರೆಂಡ್ಸ್. ಹಂಗೆ ಇವರು.
ಸೊ ಪಾಪುನು ಮಧ್ಯದಲ್ಲಿ ಬಂದು ಅದು ಬೇಕು ಇದು ಬೇಕು ಅಂತ ಏನೋ ಹಠ ಮಾಡ್ತಾ ಇದ್ದ ಅಂದ್ಬಿಟ್ಟು ಸ್ವಲ್ಪ ಅವನ್ನ ಗದರಿಸ್ಕೊಂಡು ಹಂಗೇನೆ, ಗೊತ್ತಲ್ವ ಫ್ರೆಂಡ್ಸ್ ಚಿಕ್ಕ ಮಕ್ಳು ಮನೇಲಿದ್ದರೆ ಹೆಂಗೆ ಅಂತ ಹೇಳ್ಬಿಟ್ಟು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿದ್ದೀನಿ. ಆ್ಯಂಡ್ ಇವಾಗ ಅದಕ್ಕೆ ತುಂಬ ಜನ ಬರೀ ನೀರನ್ನೇ ಹಾಕಿಬಿಟ್ಟು ಮಾಡ್ತಾರೆ. ನಾನು ಬೇರೆ ಒಂದು ಪಾತ್ರೆಯಲ್ಲಿ ಮಾಡೋಣ ಅಂತ ಇಟ್ಟೆ, ಮತ್ತು ಯಾಕೆ ಸುಮ್ಮನೆ ಎಲ್ಲ ಪಾತ್ರೆನೂ ಮಾಡೋದು, ಇದರಲ್ಲೇ ಮಾಡಿಬಿಡ್ಬೋದಲ್ವ ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನೇ ಇಟ್ಟೆ. ಅದು ಯಾಕೆ ನಾನು ಬೇರೆದ್ರಲ್ಲಿ ಮಾಡಬೇಕು ಅಂತ ತೆಗ್ದೆ, ಅದು ಯಾಕೆ ಮತ್ತೆ ಚೇಂಜ್ ಆದೆ ನನಗೆ ಇವಾಗೂ ಅರ್ಥನೇ ಆಗ್ತಾಯಿಲ್ಲ. ಅಂದರೆ ಟೈಮ್ ಆಗಿಬಿಟ್ಟಿತ್ತಲ್ವ, ಸ್ವಲ್ಪ ಹರಿಬರಿಯಲ್ಲಿ ಏನು ಮಾಡ್ತಾಯಿದ್ದೀನೋ ನನಗೆ ಅರ್ಥ ಆಗಿಲ್ಲ. ಆ್ಯಂಡ್ ಇನ್ನೂ ಅಡುಗೆ ಕೂಡ ಮಾಡಬೇಕಾಗಿತ್ತಲ್ವ, ಹಂಗಾಗಿ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಅಷ್ಟೇ. ಇನ್ನೊಂದೇನು ಅಂತ ಹೇಳಿದ್ರೆ ಫಸ್ಟ್ ಡೇ ಆಫ್ ಪೂಜೆ ಅಲ್ವಾ, ನಾನು ಅದಕ್ಕೂ ಮುಂಚೆ ದಿನವೇ ಹೊಸ್ಲೆಲ್ಲ ತೊಳೆದು ಎಲ್ಲ ಕ್ಲೀನಾಗಿ ರೆಡಿ ಮಾಡಿ ಆಚೆ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿದ್ದೆ. ಬಟ್ ಮಕ್ಕಳಿರೋ ಅಂಥ ಮನೆಗಳಲ್ಲಿ ಗೊತ್ತಲ್ವ, ಅವತ್ತು ಅವಾಗ ಪೂಜೆ ಮಾಡೋಕೆ ಅವಾಗ ರೆಡಿ ಮಾಡಿಕೊಂಡ್ರೆ ಒಂಥರ ಲಕ್ಷಣವಾಗಿರುತ್ತೆ. ಇಲ್ಲ ಅಂದರೆ ಮಕ್ಕಳೆಲ್ಲನೂ ಗಜಿಬಿಜಿ, ರಂಗೋಲಿ ಅಂತೂ ನನ್ನ ಮಗ ಒಂದು ನಿಮಿಷ ಇರಲ್ಲ. ಸೊ ಹಂಗೆ ಮತ್ತು ಆ ಕೆಲಸಗಳೆಲ್ಲ ಇದೆ ಅಲ್ವಾ ಅಂದ್ಬಿಟ್ಟು ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಆ ಒಂದು ಏನು ರವೆನ ನಾನು ಫ್ರೈ ಮಾಡ್ಕೊಂಡಿದ್ದೆ, ಅದಕ್ಕೆ ಸಕ್ಕರೆನ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆ ಸಕ್ಕರೆ ಎಲ್ಲ ಮೆಲ್ಟ್ ಆಗೋ ಥರ ಆಗೋವರೆಗೂ ಇಟ್ಬಿಟ್ಟು ಆಮೇಲೆ ಒಂದು ಕಪ್ನ ಒಂದು ಕಪ್ಪಷ್ಟು ಹಾಲನ್ನ ಹಾಕ್ತಾಯಿದ್ದೀನಿ. ಸೊ ಹೆಂಗೋ ಎಮ್ಮೆ ತುಪ್ಪ ನಮಗೆ ಅಷ್ಟು ಇದ್ರಾಗಿ ಸಿಗಲ್ಲ, ಅದು ಹಂಗಾಗಿ ನಾನು ತುಪ್ಪದ ಜೊತೆಗೆ ಹಾಲು ಕೂಡ ಬಳಸ್ತಾ ಇದ್ದೀನಿ. ತುಂಬ ಜನ ಬರೀ ನೀರನ್ನೇ ಹಾಕ್ತಾರೆ, ಹಂಗೂ ಮಾಡ್ಬೋದು. ಈ ಥರ ಮಾ ಈ ಥರ ಹಾಲನ್ನ ಕೂಡ ಬಳ್ ಬಳಸಿ ಮಾಡ್ಬೋದು. ನೈವೇದ್ಯ ಅಂದ್ರೇ ಹಾಲು ತುಪ್ಪನೇ ಅಲ್ವಾ ಮೇಯ್ನು. ಸೊ ಹಂಗಾಗಿ ನಾನು ನೈವೇದ್ಯಕ್ಕೆ ಮಾಡಿದವಾಗ ಯಾವಾಗ್ಲೂ ಒಂದು ಕಪ್ ಹಾಲನ್ನ ಹಾಕ್ತೀನಿ. ಆ್ಯಂಡ್ ಯಾವುದೇ ಥರ ನಾನು ಫುಡ್ ಕಲರ್ಸ್ ಏನು ಯೂಸ್ ಮಾಡಲ್ಲ, ಹಂಗಾಗಿ ಸ್ವಲ್ಪ ಕಲರ್ಫುಲ್ಲಾಗಿರಲಿ ಅಂದ್ಬಿಟ್ಟು ಒಂದೇ ಒಂದು ಚಿಟಿಕೆಯಷ್ಟು ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ಸೊ ಈ ಟೈಮಲ್ಲೇ ಅರಿಶಿನ ಹಾಕಿದ್ರೆ ಆ ಹಸಿ ಸ್ಮೆಲ್ಲು ಹೋಗುತ್ತೆ, ಪ್ಲಸ್ ಎಲ್ಲದಕ್ಕೂ ಈವನ್ ಆಗಿ ಕಲರು ಸ್ಪ್ರೆಡ್ ಆಗುತ್ತೆ. ಹಾಲು ಕುದ್ ಕುದೀತಾ ಇರುತ್ತಲ್ವ, ಅವಾಗ ಒಂದು ಚಿಟಿಕೆ ಅಷ್ಟು ಆ ಅರಿಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇರಬೇಕು. ಅದು ಹದ ಬರೋವರೆಗೂ, ಅಂದರೆ ಸ್ವಲ್ಪ ಗಟ್ಟಿಯಾಗೋವರೆಗೂ ಆ ಹಾಲೆಲ್ಲ ಅಬ್ಸರ್ವ್ ಆಗಿರುತ್ತಲ್ವ. ಆಮೇಲೆ ನೀರು ನೋಡಿಕೊಂಡು ಬೇಕಾದರೆ ನೀರು ಸೇರಿಸ್ಕೋಬೋದು, ಇಲ್ಲ ಅದೇ ಸರಿ ಹೋಗುತ್ತೆ ಅಂತ ಹೇಳಿದ್ರೆ ಹಾಲಲ್ಲೇ ಇದು ಮಾಡ್ಕೋಬೋದು. ಸೊ ನನಗೆ ಇನ್ನೂ ಸ್ವಲ್ಪ ನೀರು ಬೇಕು ಅಂತ ಅನ್ನಿಸ್ತು ಅದು ಬಾಯ್ಲ್ ಆಗೋಕ್ಕೆ, ಹಾಗಾಗಿ ಒಂದು ಹಾಫ್ ಕಪ್ಪಷ್ಟು ವಾಟರ್ನ ಹಾಕ್ಕೊತಾ ಇದ್ದೀನಿ. ಸೊ ಇದೇನು ನಾನು ಪ್ರೊಸೆಸ್ ಹೇಳಬೇಕು ಅಂತ ಮಾಡಿಲ್ಲ, ಬಟ್ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ಅಲ್ವಾ, ಹಂಗಾಗಿ ಹಾಗೇನೆ ರೆಕಾರ್ಡ್ ಮಾಡ್ಕೊಂಡು ಇದ್ಬಿಟ್ಟಿದ್ದೀನಿ. ತುಂಬ ಆಗೋಯ್ತು. ಆ್ಯಂಡ್ ನೋಡಿ ಈ ಥರ ಸಪ್ರೇಟ್ ಆಗಬೇಕು ಅದು ಪ್ಯಾನಿಂದ, ಆವಾಗವರೆಗೂ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹಾಕ್ಕೊಂಡು ಫ್ರೈ ಮಾಡಬೇಕು. ಆ್ಯಂಡ್ ಈ ಥರ ಆದವಾಗ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಿ, ತುಪ್ಪದಲ್ಲಿ ಇದು ಮಾಡ್ಕೊಂಡು ಇಟ್ಕೊಂಡಿದ್ವಲ್ವ, ಆ ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕೋದು. ತುಪ್ಪದ ಜೊತೆಗೆ ಹಾಗೆ ಹಾಕ್ಬಿಟ್ಟೆ ನಾನು. ಮತ್ತು ಅದ್ರ ಜೊತೆಗೆ ಏಲಕ್ಕಿ ಪೌಡರ್ನ ಕೂಡ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನಾನು ನಾರ್ಮಲಾಗಿ ಸ್ವೀಟ್ಸ್ ಎಲ್ಲ ಮಾಡ್ಕೊಳ್ಳೋವಾಗ ಅವಾಗವಾಗೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಫಸ್ಟೇ ಒಂದು ಇದ್ರಲ್ಲಿ ಮಾಡಿಟ್ಕೊಂಬಿಟ್ಟಿದ್ದೀನಿ. ಆ್ಯಂಡ್ ನಮ್ಮ ನೈವೇದ್ಯಕ್ಕೆ ರವೆ ಕೇಸರಿ ರೆಡಿ ಆಗಿದೆ. ಅದನ್ನು ಒಂದು ಬೌಲಲ್ಲಿ ಹಾಕ್ಕೊಂಡು ಪ್ಲೇಟಲ್ಲಿ ಹಾಕಿ ಇವಾಗ ಅದ್ರ ಮೇಲೆ ಒಂದು ಸ್ಪೂನ್ ತುಪ್ಪನ ಸ್ಪ್ರೆಡ್ ಮಾಡೋಣ ಅಂತ ಹೇಳ್ಬಿಟ್ಟು ತುಪ್ಪನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಬಿಸಿ ಮೇಲೇ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ನೈವೇದ್ಯ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಬಂದ್ಬಿಟ್ಟು ನಾನು ಹೊಸ್ಲಿಗೆ ಹೇಳ್ದೆ ಅಲ್ವಾ, ಎಲ್ಲ ರೆಡಿ ಮಾಡಿ ಇಟ್ಟಿದ್ರು ಮತ್ತು ಆವಾಗ ತಕ್ಷಣಕ್ಕೆ ಪೂಜೆಗೆ ರೆಡಿ ಮಾಡಿಕೊಂಡ್ರೇ ಲಕ್ಷಣವಾಗಿರುತ್ತೆ. ಹಾಗಾಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಆಚೆ ಎಲ್ಲ ತೊಳೆದು ಬಿಟ್ಟಿದ್ದೆ. ಸಿಂಪಲಾಗಿ ಈ ಥರ ರಂಗೋಲಿನ ಹಾಕ್ದೆ. ಇನ್ನು ಡೈಲಿ ತೊಳೆದು ಹಾಕ್ಬೇಕಲ್ವ, ಹಾಗಾಗಿ ಇದಕ್ಕೂ ಮುಂಚೆ ನಾನು ಡೈಲಿ ಹಾಕಲ್ವ ಅಂದರೆ ಹಾಕ್ತೀನಿ, ಬಟ್ ಒನ್ ಒಂದು ದಿನ ಮಗುನ ಇಟ್ಕೊಂಡು ಆಗಲ್ಲ ಅಂಥ ಟೈಮಲ್ಲಿ ಈವ್ನಿಂಗ್ಸು ಇಲ್ಲ ನೆಕ್ಸ್ಟ್ ಡೇ ಬೆಳಗ್ಗೆ ಆ ಥರ ಮಾಡ್ಕೊತೀನಿ, ಒನ್ ಡೇ ಬೈ ಡೇ ಆ ಥರ. ಆ್ಯಂಡ್ ಎಲ್ಲ ಆದಮೇಲೆ ನಾವು ರೆಡಿ ಆಗಿಬಿಟ್ಟು ಬಂದು ದೀಪನ ಹಚ್ಕೊತಾ ಇದ್ದೀವಿ. ಮನೆಯಲ್ಲಿ ನಿಜವಾಗ್ಲೂ ಮನೇಲಿ ಹೇಳ್ಬೇಕಂದ್ರೆ ನನಗೂ ಈ ವಿಷಯ ಗೊತ್ತಿರಲಿಲ್ಲ, ಗಂಡಸರೇ ದೀಪ ಹಚ್ಚಿ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಮನೆಯಲ್ಲಿ ನಮ್ಮ ಹಸ್ಬೆಂಡ್ ದೀಪ ಹಚ್ಚಿದ್ರು. ಆ್ಯಂಡ್ ಹೊಸ್ಲತ್ರ ದೀಪ ಇಡೋಕ್ಕೆ ಮಾತ್ರನೇ ನಾನೇ ಫಸ್ಟೇ ಇಲ್ಲೇ ಹಚ್ಚಿದೆ. ನಮ್ಮ ಮನೆ ಹತ್ರ ಅಂತೂ ತುಂಬ ಗಾಳಿ, ದೀಪ ಅನ್ನೋದು ಇರುತ್ತೋ ಇಲ್ವೋ ಅನ್ನೋದು ಡೌಟ್ ನಮಗೆ. ಆ್ಯಂಡ್ ಇಲ್ಲಿ ದೇವ್ರ ಮನೆ ಹತ್ರ ಈ ಎರಡು ದೀಪಗಳನ್ನ ಹಚ್ಚಿದ್ದೀನಿ. ಆ್ಯಂಡ್ ಆಚೆ ಕಡೆನೂ ಅಷ್ಟೇ, ಇಟ್ಬಿಟ್ಟು ಬಂದು ಇಟ್ಬಿಟ್ಟು ಎದ್ದೊಳೋ ಅಷ್ಟರಲ್ಲೇ ಆರೋಗ್ಬಿಡ್ತಾಯಿತ್ತು, ಅಷ್ಟೊಂದು ಗಾಳಿ, ವಿಪರೀತ ಗಾಳಿ ಇತ್ತು. ಸೊ ಹಂಗೋ ಹಿಂಗೋ ಏನೋ ಒಂದು ಮಾಡಿ ಇಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ವರ್ಷ ವರ್ಷ ಪ್ಲ್ಯಾನ್ ಮಾಡ್ಕೊತೀನಿ. ಹೊಸ್ಲು ಪೂಜೆ ಮಾಡೋ ಅಷ್ಟರಲ್ಲೇ ಗ್ಲಾಸ್ದು ಒಂದು ಗಾಳಿ ತಾಗ್ದಿರ ಇರುವಂಥ ಒಂದು ದೀಪ ಬರುತ್ತಲ್ವ, ಆ ಥರ ತರಬೇಕು ಅಂತ. ಬಟ್ ಆ ಟೈಮ್ಗೆ ನೆನಪಾಗುತ್ತೆ. ಆ್ಯಂಡ್ ದೀಪ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಈ ಥರ ನಾವು ಪೂಜೆನ ಮಾಡ್ತಾ ಇದ್ದೀವಿ. ಆ್ಯಂಡ್ ಚೆನ್ನಾಗಿ ಅನ್ನಿಸ್ತು ಒಂಥರ. ಆ್ಯಂಡ್ ಇವಾಗ ನಾನು ಏನು ದೀಪ ಹಚ್ಚಿದ್ದೀನಿ ಆಮೇಲೆ ಆರಲಿಲ್ಲ, ಅದೊಂದು ಖುಷಿ ನನಗೆ. ಇಷ್ಟೊಂದು ಗಾಳಿ ಬರ್ತಾಯಿದ್ರು ದೀಪ ಆರಲಿಲ್ವಲ್ಲ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಅನ್ನಿಸ್ತು. ಆ ವೆದರು ಎಲ್ಲ ರೆಡಿ ಮಾಡಿ ಪೂಜೆಗೆ ರೆಡಿ ಮಾಡಿ ಪೂಜೆ ಮಾಡ್ತಾ ಇರೋದು. ನಾರ್ಮಲಾಗಿ ಪೂಜೆ ಮಾಡಿದ್ರೇ ಒಂದು ಪಾಸಿಟಿವ್ ವೈಬ್ಸ್ ಮನೆಯೆಲ್ಲ. ಆಚೆ ಎಲ್ಲ ದೀಪ ಹಚ್ಚಿ ಅದು ಗಾಳಿಗೆ ಆರ್ದಿರ ಈ ಥರ ಇದ್ದರೆ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಈ ಥರ ನಾನು ಪೂಜೆ ಮಾಡಿದೆ. ಆ್ಯಂಡ್ ನಮ್ಮ ಹಸ್ಬೆಂಡು ನನ್ನ ಮಗ ಕೂಡ ಪೂಜೆ ಮಾಡ್ತಾಯಿದ್ದಾರೆ. ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ನಾನು ಅದಕ್ಕೂ ಮುಂಚೆನೇ ಅಂದರೆ ಆಚೆ ಕಡೆ ಎಲ್ಲ ತೊಳೆಯೋಕೆ ಬಂದವಾಗೇ ರೈಸ್ಗೆ ಇಟ್ಬಿಟ್ಟು ಸಾರು ಮಮ್ಮಿ ಮನೆಯಲ್ಲೇ ಸಾರು ತಗೊಂಬಂದಿದ್ದೆ, ಹುಳಿ ಸಾರು ಮಾಡಿದರು ನಮ್ಮಮ್ಮ. ಸೊ ಅದೇ ಸಾರಿಗೆನೆ ಸ್ವಲ್ಪ ರೈಸ್ ಇಟ್ಬಿಟ್ಟಿದ್ದೆ. ಹಾಗಾಗಿ ಅಡುಗೆ ಕೆಲಸ ಸ್ವಲ್ಪ ಬೇಗ ಆಯಿತು. ಪೂಜೆ ಎಲ್ಲ ಮುಗಿದ್ಮೇಲೆ ನಮ್ಮ ಹಸ್ಬೆಂಡು ಭಗವದ್ಗೀತೆಯಲ್ಲಿ ಯಾವುದೋ ಒಂದು ಪೇಜ್ ತೆಗೆದ್ಬಿಟ್ಟು, ಅಂದರೆ ಅವ್ರೇನು ಫಸ್ಟಿಂದ ಲಾಸ್ಟ್ವರೆಗೂ ಫುಲ್ ಕಂಪ್ಲೀಟಾಗಿ ಭಗವದ್ಗೀತೆ ಓದ್ತಾ ಇಲ್ಲ, ಒಂದೊಂದು ದಿನ ಒಂದೊಂದು ವಿಷಯನ ತಿಳ್ಕೊಬೋದು ಅನ್ನೋ ಇದಕ್ಕೆ.
ಈ ಥರ ಭಗವದ್ಗೀತೆನ ಓದ್ತಾರೆ. ಫುಲ್ ಕಂಪ್ಲೀಟಾಗಿ ಫಸ್ಟಿಂದ ಲಾಸ್ಟ್ವರೆಗೂ ಒಂದು ಫಾರ್ಮಲಾಗಿ ಭಗವದ್ಗೀತೆ ಓದೋರಾದರೆ ನಾನ್ ವೆಜ್ ಎಲ್ಲ ಬಿಟ್ಬಿಟ್ಟು ಅದಕ್ಕೂ ಒಂದು ಪ್ರೊಸೀಜರ್ ಇದೆ, ಆ ಥರ ಮಾಡಬೇಕು. ಆ್ಯಂಡ್ ನಾನು ಹೇಳ್ದಂಗೆ ರೈಸ್, ಬಿಸಿ ಬಿಸಿ ರೈಸ್ ರೆಡಿ ಆಗಿದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲೇ ಜೊತೆಗೆ ಸಾರು ಅಲ್ಲಿಂದ ತಗೊಂಬಂದಿದ್ದು ಬಿಸಿ ಮಾಡಿ ಇಟ್ಟಿದ್ದೀನಿ. ಊಟನೂ ರೆಡಿ ಆಯಿತು. ಊಟ ಮಾಡಿಕೊಂಡು ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ಫಸ್ಟ್ ಡೇ ಆಫ್ ನವರಾತ್ರಿನ ನಾವು ಈ ಥರ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಆ್ಯಂಡ್ ನೀವೆಲ್ಲ ಯಾವ ಥರ ಸೆಲೆಬ್ರೇಟ್ ಮಾಡ್ಕೊಂಡ್ರಿ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನೋಡಿದಲ್ವಾ ನಮ್ಮ ಫಸ್ಟ್ ಡೇ ಆಫ್ ನವರಾತ್ರಿ ಹೆಂಗಾಯಿತು ಅಂತ ಹೇಳ್ಬಿಟ್ಟು. ಆ್ಯಂಡ್ ನಾವು ಆಲ್ರೆಡಿ ಶಾರ್ಟ್ ವಿಡಿಯೋ ಒಂದು ಅಪ್ಲೋಡ್ ಮಾಡ್ದಂಗೆ ಇವತ್ತು ನಾವು ಶೈಲಪುತ್ರಿ ದೇವಿಗೆ ನಾವು ಪೂಜೆ ಮಾಡುವಂಥದ್ದು first day twenty second. And ಇವತ್ತಿನ ದೇವ್ರಿಗೆ ಕಲರ್ ಬಂದ್ಬಿಟ್ಟು ವೈಟ್ ಕಲರ್. ಆ್ಯಂಡ್ ಇವತ್ತು ನೈವೇದ್ಯಕ್ಕೆ ಬಂದ್ಬಿಟ್ಟು ನಾವು ಎಮ್ಮೆಯ ಒಂದು ತುಪ್ಪದಿಂದ ಮಾಡಿರುವಂಥ ಯಾವುದೇ ಒಂದು ನೈವೇದ್ಯನ ಮಾಡ್ಬೋದು. ನಾನು ಕೇಸರಿ ಬಾತ್ನ ಮಾಡಿದೆ. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದ್ರೆ ಮಂತ್ರ, ಮೇಯ್ನಾಗಿ ಮಂತ್ರ ಯಾವ್ದು ಜಪಿಸ್ಬೇಕು ಏನು ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ಶಾರ್ಟ್ಸ್ ವೀಡಿಯೋಸಲ್ಲೂ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಈ ವಿಡಿಯೋಲ್ಲೂ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಬೆಳಗ್ಗೆಯಿಂದ ಅಂದರೆ ನಾನು ಫುಲ್ ಎಲ್ಲ ಏನು ವ್ಲಾಗ್ ಮಾಡಿಲ್ಲ. ಬೆಳಗ್ಗೆ ಮನೇಲಿ ಪೂಜೆ ಮಾಡ್ಕೊಂಡು ಟಿಫನ್ ಮಾಡಿಕೊಂಡು ಹೊರಟು ಮತ್ತು ಈವ್ನಿಂಗ್ ಬಂದಾಗಿಂದ ನನ್ನ ಕೆಲಸಗಳು ಆ್ಯಂಡ್ ನೈವೇದ್ಯ ನಾನು ಯಾವ ಥರ ಮಾಡಿದೆ ಏನು ಅದನ್ನು ನಾನು ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಆದಷ್ಟು ನಾನು ಡೈಲಿ ಅಂದರೆ ಪೂಜೆಗಳದ್ದು ಮಾತ್ರ ನಮಗೂ ಒಂದು ಮೆಮೊರೀಸ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಪೂಜೆದು ರೆಕಾರ್ಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ವರ್ಷ ವರ್ಷವೂ ನಾನು ತುಂಬಾ ಟ್ರೈ ಮಾಡ್ತಾಯಿದ್ದೆ, ಯಾವುದೋ ಒಂದು ಕಾರಣಕ್ಕೆ ನೈನ್ ಡೇಸು ಏನು ನಾವು ಪೂಜೆ ಮಾಡ್ತೀವಿ ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಬಟ್ ಈ ವರ್ಷ ನನ್ನ ಅದೃಷ್ಟ ಹ್ಯಾಪಿಯಾಗಿ ನಾನು ಲೆವೆನ್ ಡೇಸೂ ಪೂಜೆ ಮಾಡ್ಕೊಬೋದು. ಸೊ ಇವತ್ತಿನ ಡೇ ಹಿಂಗಿತ್ತು. ಆ್ಯಂಡ್ ನಿಮಗೆಲ್ಲನೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೀವೆಲ್ಲರೂ ಫಸ್ಟ್ ಡೇ ಆಫ್ ನವರಾತ್ರಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊತೀನಿ. ಆ್ಯಂಡ್ ಹ್ಯಾಪಿ ನವರಾತ್ರಿ ಎಲ್ಲರಿಗೂ. And see you all in the next vlog. Until then keep smiling. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ friends. See you all in the next vlog. Bye.